ಮಕ್ಕಳಿಗೆ ಈ ಋತುಚಕ್ರ ಆದಾಗ ಪೇನ್ ಆಗುತ್ತೆ ಕೆಲವೊಂದು ಹೆಣ್ಮಕ್ಳಿಗೆ. ಅದನ್ನೇ ನಾವು ಪಿರಿಯಡ್ಸ್ ಪೇನ್ ಅಂತೀವಿ. ಅದನ್ನೇ ನಾವು ಮೆಡಿಕಲ್ದಲ್ಲಿ ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ. ಈ ಪೇನ್ಗೆ ತುಂಬ ಜನ ಹೆಣ್ಮಕ್ಳು ಏನಿರ್ತಾರೆ, ಅವರು ಟ್ಯಾಬ್ಲೆಟ್ ತೊಗೋತಿರ್ತಾರೆ. ಈ ಮೆಫೆನಿಕ್ ಆಸಿಡ್ ಅಂತ ಟ್ಯಾಬ್ಲೆಟ್ ಬರುತ್ತೆ, ನಿಮ್ಮ ಮೆಫ್ಟಾಲ್ ಸ್ಪಾಸು 250 mg ಬರುತ್ತೆ. ನೀವು 2ರಿಂದ 3 ಸಲ ಅಂದರೆ 3 ದಿವಸಗಳ ಕಾಲ ಇದನ್ನು ತೊಗೋಬೋದು. ಅದಕ್ಕಿಂತನೂ ಇಫೆಕ್ಟಿವ್ ಆಗಿರೋ ನ್ಯಾಚುರಲ್ ರೆಮಿಡಿಯ ಒಂದು ಕ್ಯಾಪ್ಸುಲ್ ಇದೆ. ಇದು ಕ್ಯಾಪ್ಸುಲ್ ಜಿಂಜರ್ ಅಂತ ಬರುತ್ತೆ, ನಮ್ಮ ಶುಂಠಿಯ ಒಂದು ಕ್ಯಾಪ್ಸುಲ್ ಬರುತ್ತೆ. ಈ ಕ್ಯಾಪ್ಸುಲ್ ತುಂಬ ಇಫೆಕ್ಟಿವ್ ಇದೆ. ಇದು ಟ್ಯಾಬ್ಲೆಟು ನಿಮಗೆ 250 mg ಬರುತ್ತೆ. ಅದನ್ನು ನೀವು ಜಿಂಜರ್ ಕ್ಯಾಪ್ಸುಲನ್ನು 3 ಸಲ ತೊಗೋಬೋದು ದಿನಕ್ಕೆ. 2ರಿಂದ 3 ದಿನ ತೊಗೊಂಡ್ರೆ ನಿಮ್ಗೆ ಪೇನ್ ಕಡಿಮೆ ಆಗುತ್ತೆ. ಇದು National Library of Medical PubMed ಒಂದು ಕ್ಲಿನಿಕಲ್ ರಿಸರ್ಚಲ್ಲಿ ಇದು ತುಂಬ ಒಂದು ಅಚ್ಚರಿಯ ರಿಸಲ್ಟ್ ಹೊರಗಡೆ ಬಂದಿದೆ. ಈ ನಿಮ್ಮ ಮೆಫೆನಿಕ್ ಆಸಿಡ್ ಎಷ್ಟು ಇಫೆಕ್ಟಿವ್ ಇದೆ, ಅದಕ್ಕಿಂತನೂ ಜಾಸ್ತಿ ಈ ಜಿಂಜರ್ ಕ್ಯಾಪ್ಸುಲ್ ಇಫೆಕ್ಟಿವ್ ಇದೆ. ಇದು ನ್ಯಾಚುರಲ್ ಇರುತ್ತೆ, ಇದನ್ನು ತಗೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಇದ್ರ ಜೊತೆಗೆ ಇನ್ನೂ ನಿಮ್ಗೆ ಅದು ಸಪೋರ್ಟಿವ್ ಆಗಲಿ ಅಂತ ನೀವು ಜಿಂಜರ್ ಟೀ ಮಾಡಿ 2ರಿಂದ 3 ಸಲ ಜಿಂಜರ್ ಟೀ ಕೊಡೋದ್ರಿಂದ ನಿಮ್ಮ ಈ ಪೀರಿಯಡ್ದಲ್ಲಿ ಆಗುವ ಪೇನನ್ನು ಕಡಿಮೆ ಮಾಡುತ್ತೆ. ಇದೇ ರೀತಿ ಕಂಟೆಂಟ್ಗಾಗಿ ಫಾಲೋ ಮಾಡಿ. Don't forget to share with your friends and family. Thank you.